ಅದ್ದೂರಿಯಾಗಿ ನೆರವೇರಿದ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ. ನಮ್ಮನ್ನ ನಮ್ಮ ಸಂಪ್ರದಾಯ ಉಡುಗೆಗಳಿಂದ ಗೌರವದಿಂದ ಕಾಣುತ್ತಾರೆ ಬಾಬು ಸಿಂಗ್ ಮಹಾರಾಜರು, ಪೌರದೇವಿ ಶಕ್ತಿ ಪೀಠದ ಧರ್ಮಾಧಿಕಾರಿಗಳು ಹೇಳಿದರು. ಜಯಂತ್ಯೋತ್ಸವದಲ್ಲಿ ವಿಜೃಂಭಣೆಯಿಂದ ಬಂಜಾರ ಸಮಾಜದ ನೃತ್ಯ, ಡೊಳ್ಳು ಕುಣಿತ, ಯುವಕ ಮತ್ತು ಯುವತಿಯರು ಸಂತೋಷದ ನೃತ್ಯವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಪೂಜ್ಯರಾದ ಬಳಿರಾಮ್ ಮಹಾರಾಜ್, ವಿಠಲ್ ಮಹಾರಾಜ್, ರಾಜು ಮಹಾರಾಜ್, ವಿವಿಧ ಪಕ್ಷದ ಮುಖಂಡರುಗಳಾದ ಅಶೋಕ್ ಮೊಗದಂಪುರ್, ಪ್ರೇಮ್ ಸಿಂಗ್ ಜಾಧವ್, ರಾಜು ಪವಾರ್, ರಾಮ್ ಶೆಟ್ಟಿ ಪವಾರ್, ಬಾಬುರಾವ್ ಪಾಟೀಲ್, ಬಸವರಾಜ್ ಮಲಿ, ಅಶೋಕ್ ಚೌಹಾಣ್ ಮತ್ತು ಮೇಘನಾಥ್ ರಾಠೋಡ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್, ಕೃಷಿ ಅಧಿಕಾರಿ ವೀರಶೆಟ್ಟಿ ರಾಠೋಡ್, ಅರಣ್ಯ ಅಧಿಕಾರಿ ಶ್ರೀಕಾಂತ್ ರಾಠೋಡ್, ನೂರಾರು ಸಂಖ್ಯೆಯ ಬಂಜಾರ ಸಮಾಜದ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
ಚಿಂಚೋಳಿರ್ ವೇದಿಕೆ पर छ जकोण, आंग लार छ जकोण, सेर आशीर्वाद लेन आयो छू म। कागतो अज्जको मोटो परीक्षा लेवाळो छू म। अज्जको घणो मोटो परीक्षा लेवाळो छू। चुकी वेगी तो माफ करणो मन। अन मन परीक्षा पास करणो करके तमुन से विनंती करू छू, हात जोडन भाई। ई राजकीय छ, इलेक्शन आवच जावच, इलेक्शन मा जसे कान ओडी ओडी वे जावच, वो से चीज भूल जावणो आपण देशेर बारे माई, समाजेर बारे माई। आज रामराव बापू, रामराव बापू ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾವು ಈ ಸ್ಟೇಜಿಗೆ ಬರ್ಬೇಕಂದ್ರ, ಈ ಸ್ಟೇಜಿಯನ್ನು ಅವನು ಕತೋ.
नहीं तो आपण कना लगो एकता वाणी जना लगो आपण आग बढ़ाना। जना राजकीय छोड़न आपण पहिला आपणे कुणस पार्टी पक्ष देखे छी, आपण एक when MP, एक गोरमाटी MP वसे भी आपणे वाळती कोनी। नहीं तो आपणे से समाज आशीर्वादेती एकताती MP वे। हजू MP गप वेटो कोनी, डॉक्टर उमेश जाधव चिंचोळी छोड़न तमार आशीर्वादेती MLA वेतो। तमार आशीर्वादेती दी बारी एक पार्टी MLA हो, पण दचे पार्टी जान MP वे। चिंचोळी छोड़नो कतो भी उन्हें कता दर्द वीस, तमे भी आओ बा चिंचोळी MP छ, चिंचोळी और शक्ति दिनेश। चिंचोळी और कोनी कहते थे कोनी, एक चिंचोळी।
ಗಳಿಗೆ ಯುದ್ಧದಲ್ಲಿ ಅನ್ನ ಪೂರೈಸಿರ್ತಕ್ಕಂಥ, ಅನ್ನದ ಕೊರತೆಯಾದಾಗ ದೇಶದ ಮೂಲೆ ಮೂಲೆಗಳಲ್ಲಿ ಜನರಿಗೆ ಅನ್ನವನ್ನು ಪೂರೈಕೆ ಮಾಡಿದಂಥ ಈ ಬಂಜಾರ ಸಮಾಜ, ರಾಷ್ಟ್ರಭಕ್ತರಾಗಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಅನೇಕರು ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಈ ಬಂಜಾರ ಸಮಾಜ ಬ್ರಿಟಿಷರ ಒಂದು ಕಾನೂನಿನಿಂದ ಊರು ಬಿಟ್ಟು ದೂರ ಕಾಡುಗಳಲ್ಲಿ, ಗುಡ್ಡಗಳಲ್ಲಿ ವಾಸಿಸಬೇಕಾಯಿತು. 200 ವರ್ಷ ಪ್ರತಿಯೊಬ್ಬ ಲಂಬಾಣಿ ಅಪರಾಧಿಯಾಗಿ ಜೀವನ ಕಳಿಬೇಕಾಯಿತು. Criminal tribes act, ಭಾರತದ ಅಪರಾಧಿ ಜನಾಂಗ ಕಾನೂನು ಪಾಸ್ ಮಾಡಿ ನಮ್ಮೆಲ್ಲರಿಗೂ ಕೂಡ ಹುಟ್ಟಿದ ಪ್ರತಿಯೊಬ್ಬ ಬಂಜಾರ ಅಪರಾಧಿಯಾಗಿರ್ತಾನೆ ಅನ್ನೋ ಕಾನೂನು ಬಂದ ಮೇಲೆ ಇವತ್ತು ಬಂಜಾರಗಳು ದಯನೀಯ ಸ್ಥಿತಿಗೆ ತಳಿಸ್ಬಿಟ್ರು. ಸ್ವತಂತ್ರ ಆದರೂ ಕೂಡ ಅನೇಕ ಸಮಸ್ಯೆಗಳಿಂದ ನಾವು ಇವತ್ತಿಗೂ ಕೂಡ ಜರ್ಜರಿತರಾಗಿದ್ದೇವೆ. ಕಷ್ಟ.
गुलबर्गा जिल्लारो खासदार उमेशजी यादव साहेब, वसोच चिंचोली तालुकारो आमदार अविनाश, 2024 ना वो बापूरो संदेश आपण घर घर पुचाया करन हमार आतेर कमेटी लोक आज ही घणो मोटो जयंती उत्सव किदे। आज परभाती 10 वाजताती आवडा मिरवणूक काढे, आखा चिंचोली माई सारी भगवानेर नामेरो जय जयकार वेगो। भगवान साक्षात तमार कर्नाटकेम जलम लीधो छ। आज कवडा भाग्यवान छ। तमार कोई आंगा पीढ़ी न पीढ़ी बाप।
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ RK fashion collection, bus ನಿಲ್ದಾಣ ಎದುರುಗಡೆ, ಹುಮನಾಬಾದ.